ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಒಂದು 10 ಕಾಳು ತೊಗೊಂಡಿದ್ದೀನಿ. ಮಕ್ಳಿಗಾದರೆ ಒಂದು 2, ಇಬ್ಬರು ಕುಡಿಯೋದ್ರಿಂದ ನಾನಿಲ್ಲಿ 2 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ಓಕೆನಾ? ಇದ್ರ ಜೊತೆಗೆ ಬಂದ್ಬಿಟ್ಟು ಇಲ್ಲಿ ಎಳೆ ಸೌತೆಕಾಯಿ ಜೊತೆಗೆ ತುಂಬ ವಿಟಮಿನ್ಸು, ಪ್ರೋಟೀನ್ಸು ಅಧಿಕವಾಗಿದೆ. ಮತ್ತು ಜೊತೆಗೆ ಬೇಕು ಅಂತ ಹೇಳಿದ್ರೆ ನಿಮಗೆ ಎಲ್ಲ ಹಾಕಿ ಮಾಡಿದಂಥ ಮ್ಯಾಗಿ ಸಿಂಪಲಾಗಿ ಈ ಥರ ಮಾಡ್ಕೊಡೋದ್ರಿಂದ ಬಿಟ್ಟು ಹೇಳಿ ಬನ್ನಿ, ನಾನು ಟೇಸ್ಟ್ ನೋಡಬೇಕು, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಅಲ್ವಾ. ಇಷ್ಟು ಉಳಿಸಿರೋ ಅಮೌಂಟನ್ನ ನಾನು ಇದಕ್ಕೆ ಹಾಕ್ತಿ, ಇದಕ್ಕೆ ಬಾ.
ಹಾಯ್ ಮಚಾಸ್ ಅಂಡ್ ಮಚೀಸ್, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಎಲ್ಲರೂ ಖುಷಿಯಾಗಿದ್ರೇ ನೋಡೋಕ್ಕಾಗುವಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಚಮ್ ನೀರು ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ನಾನು ಬಂದು ಇಲ್ಲಿ ಒಂದು ಕಷಾಯನ ರೆಡಿ ಮಾಡ್ತಾ ಇದ್ದೀನಿ. ಸೊ ಈ ಕಷಾಯ ಬಂದ್ಬಿಟ್ಟು ಚಳಿಗಾಲದಲ್ಲಿ ತುಂಬ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಕೊಡ್ಬೋದು. ಮತ್ತು ನಾನಿಲ್ಲಿ ಮಕ್ಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ, ಯಾಕೆಂತ ಹೇಳಿದ್ರೆ ಇಲ್ಲಿ ಮೆಣಸೆಲ್ಲ ಯೂಸ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಓಕೆನಾ. ಇದರಲ್ಲಿ ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ ಧನಿಯಾ ಇರುತ್ತೆ, ಮತ್ತು ಜೊತೆಗೆ ಬಂದ್ಬಿಟ್ಟು ಜೋನಿ ಬೆಲ್ಲ ಅಂತ ಹೇಳುತ್ತಾರೆ, ಆ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಜೊತೆಗೆ ಬಂದು ಒಂದು 3-4 ಒಂದು 10 ಕಾಳಿನಷ್ಟು ಮೆಣಸು, ಯಾಕಂದರೆ ನಾನು ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಒಂದು 10 ಕಾಳು ತೊಗೊಂಡಿದ್ದೀನಿ. ಮಕ್ಳಿಗಾದರೆ ಒಂದು 2 ಕಾಳು 3 ಕಾಳನ್ನ ಯೂಸ್ ಮಾಡಿ. ಮತ್ತು ಒಂದು ಚಿಕ್ಕದಾದಂಥ ಒಂದು ಚಕ್ಕೆ, ಒಂದೇ ಒಂದು ಲವಂಗ, ಮತ್ತು ಜೊತೆಗೆ ಬಂದುಬಿಟ್ಟು ಒಂದು ಶುಂಠಿ. ಈ ಶುಂಠಿನ ಏನಕ್ಕೆ ಸಿಪ್ಪೆ ಒರದೆ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ, ಸಿಪ್ಪೆನ ಕ್ಲೀನಾಗಿ ತೊಳ್ಕೊಳ್ಳಿ. ಸಿಪ್ಪೆಯಿಂದನೂ ಕೆಲವೊಂದು ಅಂಶಗಳಿದೆ, ಅದು ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಕಷಾಯ ಮಾಡಬೇಕಾದ್ರೆ ಸಿಪ್ಪೆ ಸಮೇತನೇ ಕಷಾಯ ಮಾಡಿ, ತೊಳೆದು ಕ್ಲೀನಾಗಿ, ಸಿಪ್ಪೆ ವರದಿ ಮಾಡಬೇಡಿ. ಮತ್ತು ತುಳಸಿ, ಇದು ಎಲ್ಲದಕ್ಕಿಂತ ತುಂಬ ಶ್ರೇಷ್ಠವಾದ್ದು ಓಕೆನಾ. ದೊಡ್ಡಿ ಪತ್ರೆ ಹುಡುಕ್ತೆ, ದೊಡ್ಡಿ ಪತ್ರೆ ಸಿಕ್ಕಲಿಲ್ಲ. ಸೊ ದೊಡ್ಡಿ ಪತ್ರೆನೂ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಬಂದು ಒಂದು ಚಿಟಿಕೆಯಷ್ಟು ಟೀ ಸೊಪ್ಪು, ಇಷ್ಟನ್ನು ಯೂಸ್ ಮಾಡಿ ಒಂದು ಕಷಾಯನ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಕುದಿಯೋಕ್ಕಿಡೋದು. ಕುದಿಯೋಕ್ಕಿಡಬೇಕಾದ್ರೆ ಒಂದು ಚಿಟಿಕೆಯಷ್ಟು ನಾವು ಟೀ ಸೊಪ್ಪನ್ನ ಅಲ್ಲಿಗೆ ಹಾಕ್ಬಿಡೋದು. ನೋಡಿ, ಇಷ್ಟು ಟೀ ಸೊಪ್ಪನ್ನ ಒಂದು ಚಿಟಿಕೆಯಷ್ಟು ಟೀ ಸೊಪ್ಪು ಹಾಕಿದ್ರೆ ಸಾಕು, ಅದು ಚೆನ್ನಾಗಿ ಕುದೀತಾ ಇರುತ್ತೆ. ನಂತರ ನಾವು ಕುಟಾಣಿನ ತಗೋಬೇಕು. ಸೊ ಕುಟಾಣಿನ ತಗೊಂಡು ಈ ಕುಟಾಣಿಗೆ ಒಂದೊಂದು ಐಟಮ್ಸ್ನ ಹಾಕ್ಕೊಂಡು ನಾವು ಕ್ಲೀನಾಗಿ ಕುಟ್ಕೋಬೇಕಾಗತ್ತೆ. ಮೊದಲಿಗೆ ಶುಂಠಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಧನಿಯಾ ಇವಿಷ್ಟನ್ನು ಹಾಕ್ಕೊತೀನಿ. ಲಾಸ್ಟಲ್ಲಿ ಬೆಲ್ಲ ಹಾಕೋಣ. ಬೆಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಇದಾಗೋಗುತ್ತೆ.
ಅಂದರೆ ನುಣ್ಣಗಾಗೋದು ಬೇಡ, ಸ್ವಲ್ಪ ತರ್ತರಿ ಆಗಬೇಕು ಸಾಕು, ಓಕೆನಾ? ತುಳಸಿನ ಇದಕ್ಕೆ ಸೇರಿಸ್ಕೋಬಾರ್ದು, ತುಳಸಿನ ಹಂಗೆ ಹಾಕ್ತೀನಿ, ಓಕೆನಾ? ನಂತರ ಇದು ಸ್ವಲ್ಪ ಇದಾಗಿದೆ, ಅರ್ಧ ಆಗಿದೆ. ಯಾಕಂದರೆ ಅರ್ಧಂಬರ್ಧನೇ ಕುಟ್ಟಿ, ಫುಲ್ ನುಣ್ಣಗೆ ಕುಟ್ಟಬೇಡಿ. ನೋಡಿ, ಈ ಥರ ತರ್ತರಿ ಇದ್ದರೆ ಓಕೆ, ಕ್ಲೀನಾಗಿ ತರ್ತರಿ ಇದ್ದರೆ ಸಾಕು. ಇದನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ನೀವು ಯಾಕಂತೇಳಿದ್ರೆ ನೀವು ಒಬ್ರಿಗೆ ಮಾಡೋದಾದರೆ 1 ಟೀ ಸ್ಪೂನ್ ಹಾಕಿ, ಇಬ್ರಿಗೆ ಮಾಡೋದಾದರೆ 2 ಟೀ ಸ್ಪೂನ್ ಹಾಕಬೇಕು. ಆಲ್ರೆಡಿ ನೀರು ಮಳ್ತಾ ಇದೆ. ಸೊ ಇದಕ್ಕೆ ನಾವು 1 ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತೀನಿ. ಇಬ್ಬರು ಕುಡಿಯೋದ್ರಿಂದ ನಾನಿಲ್ಲಿ 2 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ಓಕೆನಾ? ಇದೇನಂತ ಹೇಳಿದ್ರೆ ಒಂದು ಇದಕ್ಕೆ ಇಷ್ಟು ಒಂದು ಲೋಟ ನೀರು ಹಾಕಿದ್ರೆ ಅದು ಅರ್ಧ ಲೋಟದಷ್ಟು ಹಾಕಬೇಕು. ಆವಾಗ ನಿಮಗೆ ಇದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ, ಓಕೆನಾ? ಇದಕ್ಕೆ ಬೇಕು ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಏನಾದರೂ ಪ್ಯೂರ್ ಅರ್ಶಿಣದ ಕೊನೆ ಇತ್ತು ಅಂದರೆ ಹಾಕ್ಕೊಳ್ಳಿ, ಅರ್ಶಿಣದ ಪುಡಿ ಹಾಕಬೇಡಿ. ಅರ್ಶಿಣದ ಕೊನೆ ಇತ್ತು ಅಂದರೆ ಈ ಕುಟಣದ್ರಲ್ಲಿ ಹಾಕೋಬೋದು. ಯಾಕಂದರೆ ಕೆಮ್ಮಲು ಗಿಮ್ಲು ಬಂದರೆ ಅವಾಯ್ಡ್ ಆಗುತ್ತೆ. ಮತ್ತು ಆ್ಯಂಟಿಬಯೋಟಿಕ್ ಇರೋದ್ರಿಂದ ಅರ್ಶಿಣದಲ್ಲಿ ತುಂಬ ಬಾಡಿಗೆ ಒಳ್ಳೆ ಇದಿರುತ್ತೆ. ನೋಡಿ, ಕುದ್ದಿ ಕುದ್ದಿ ಅರ್ಧ
ಈ ಕಷಾಯನ ಕುಡಿಯೋದ್ರಿಂದ ಚಳಿಗಾಲದಲ್ಲಿ ಮಕ್ಕಳಿಗೆ ಕೆಮ್ಮು, ನೆಗಡಿ ಏನಾದ್ರೂ ಶೀತ ಗಾಳಿಯಿಂದ ಏನಾದರೂ ಇದಾಗಿತ್ತು ಅಂದರೆ ಸೊ ತಟ್ಟಂತ ನಿವಾರಣೆ ಆಗುತ್ತೆ. ಮತ್ತು ಜೊತೆಗೆ ಬಂದುಬಿಟ್ಟು ಮಕ್ಕಳಿಗೆ ಸ್ವಲ್ಪ ಮೆಣಸನ್ನ ಕಡಿಮೆ ಹಾಕಿ ಕೊಡಿ, ಓಕೆನಾ? ಇದ್ರ ಜೊತೆಗೆ ಬಂದು ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ಕುಡಿಯೋದ್ರಿಂದ ಇನ್ನೂ ತುಂಬ ರುಚಿ ಹೆಚ್ಚಾಗುತ್ತೆ, ಆರೋಗ್ಯವಾಗಿರ್ತಾರೆ. ಮತ್ತು ಇದ್ರ ಜೊತೆಗೆ ಬಂದು ನಾನು ಬ್ರೇಕ್ಫಾಸ್ಟ್ಗೆ ಇವತ್ತಿನ ಇದರಲ್ಲಿ ಏನಂದರೆ ಮಕ್ಕಳಿಗೆ ಇಷ್ಟವಾಗುವಂಥ ಮ್ಯಾಗಿಲೇ ಮಾಡ್ತಾಯಿದ್ದೀನಿ. ಏನಂದರೆ ಇದನ್ನು ಒಂದು ಸ್ವಲ್ಪ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ. ಇವತ್ತಿಂದ ಒಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ತರಕಾರಿದು ಮ್ಯಾಗಿ. ಯಾಕಂದರೆ ವೆಜಿಟೇಬಲ್ ಮ್ಯಾಗಿ ಮಕ್ಕಳು ತರಕಾರಿ ತಿನ್ನಲ್ಲ. ಸೊ ನಮ್ಮನೇಲೂ ಮ್ಯಾಗಿಲಿ ಹಂಗೆ ಹಾಕ್ಕೊಟ್ರೆ ತಿಂದ್ಬಿಡ್ತಾರೆ, ತರಕಾರಿ ಹಾಕಿದ್ರೆ ತಿನ್ನಲ್ಲ. ಸೊ ಅದಕ್ಕೆ ನಾನು ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ.
ಮಾಡ್ಕೊಳ್ಳಿ, ಕ್ಲೀನಾಗಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಹಚ್ಬಿಟ್ಟು ತರಕಾರಿ ಎಲ್ಲ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಕ್ಲೀನಾಗಿ ಒಂದ್ಸತಿ ಫ್ರೈ ಮಾಡ್ಕೊಳ್ಳಿ.
ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಇದ್ರ ಪೌಡ್ರನ್ನ, ಯಾಕೆಂದರೆ ಮ್ಯಾಗಿಲ್ಲೇ ಬಂದಿರುತ್ತೆ ಪೌಡ್ರು, ಸೊ ಬೇಕು ಅಂತ ಹೇಳಿದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಬಂದು ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಬಂದ್ಬಿಟ್ಟು ಮೊಳಕೆ ಕಾಳಿಂದು ಸಲಾಡು ಸಹ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಏನೇನು ಹಾಕ್ತೀನಿ, ಏನೇನು ಮಾಡ್ತೀನಿ ಅಂತ ಬನ್ನಿ ನೋಡೋಣ. ಅದಕ್ಕೋಸ್ಕರ ಮ್ಯಾಗಿ ಮಾಡಿದ್ರು. ನನ್ನ ಒಂದು ಡಯಟ್ಗೋಸ್ಕರ ನಾನು ಬಂದ್ಬಿಟ್ಟು ಏನಂತ ಹೇಳಿದ್ರೆ ರಿಚ್ ಆಗಿರುವಂಥ ಒಂದು ಪ್ರೋಟೀನ್ದು ಸ್ನ್ಯಾಕ್ಸ್ದೋ ಅಥವಾ ನೀವು ಏನಂತೀರೋ, ನನಗೆ ನಾನು ಬ್ರೇಕ್ಫಾಸ್ಟ್ಗೆ ನಾನು ಮಾಡ್ಕೊತೀನಿ. ಯಾಕಂದರೆ ನಾನು ಇದನ್ನು almost weekly 2 times to 3 times ತಿಂದೇ ತಿಂತೀನಿ. ಮೊಳಕೆ ಕಾಳಲ್ಲಿ, ಅದರಲ್ಲೂ ಹೆಸ್ರು ಕಾಳಿನಲ್ಲಿ ತುಂಬ ಪ್ರೋಟೀನ್ ಇದೆ. ಇದು ಬಂದ್ಬಿಟ್ಟು ಏನಂತ ಹೇಳಿದ್ರೆ ಯಾರಿಗೆ ವೈಟ್ ಬ್ಲಡ್ಸ್ ಕಮ್ಮಿ ಇದೆ ಮತ್ತು ಯಾರಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದೆ ಅವ್ರು ಹೆಚ್ಚಿನದಾಗೆ ಮೊಳಕೆ ಕಾಳನ್ನ ತಿನ್ನಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಬ್ಲಡ್ ನಿಮಗೆ ಹೆಚ್ಚಾಗುತ್ತೆ. ಜೊತೆಗೆ ಬಂದ್ಬಿಟ್ಟು ನಿಶಕ್ತಿ ಆಗ್ತಾ ಇದ್ರೆ ನಿಶಕ್ತಿಗೆ ಇದು ರಾಮಬಾಣ ಇದ್ದಂತೆ. ಇದ್ರ ಜೊತೆಗೆ ಬಂದ್ಬಿಟ್ಟು ನೀವು ಡೈಲಿ ಮೊಳಕೆ ಕಾಳನ್ನ ತಿಂತಾ ಬಂದರೆ ನಿಮ್ಮ ಆರೋಗ್ಯದಲ್ಲಿ ಚೇಂಜಸ್ ಕಾಣಿಸ್ತೀರಾ. ಮತ್ತು ಇನ್ನೊಂದೇನಂತ ಹೇಳಿದ್ರೆ ವಯಸ್ಸಾಗಿರೋರಿಗೆ ನೀವು ಜಾಸ್ತಿ ಇದನ್ನು ರಿಚ್ ಹೈ ಪ್ರೋಟೀನ್ನ ಕೊಡೋದ್ರಿಂದ ಅವರು ತುಂಬ ಗೆಲುವಾಗಿರ್ತಾರೆ. ಜೊತೆಗೆ ಬಂದ್ಬಿಟ್ಟು ಆರೋಗ್ಯವಾಗಿ ಅವ್ರ ಕೆಲಸನ ಅವರೇ ಮಾಡ್ಕೊಳ್ಳೋಕ್ಕೆ ಇದಾಗುತ್ತೆ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ನಮಗೇನಾದ್ರೂ ಅಂದರೆ ಇವಾಗ ನಾವೇನಾದ್ರೂ ಯೂರಿನ್ದಾಗಿರಲಿ, ಇಲ್ಲ ಅಂತ ಹೇಳಿದ್ರೆ ಬಾತ್ರೂಮ್ದಾಗಿರಲಿ, ಇದನ್ನೇನಾದ್ರು ಸಮಸ್ಯೆ ಇತ್ತು ಅಂತ ಹೇಳಿದ್ರೆ, ಯಾಕಂದರೆ ಕೆಲವೊಂದು ಸತಿ ಕಿಡ್ನಿ ಪ್ರಾಬ್ಲಮ್ಸ್ ಬಂದು ಆ ಥರ ಎಲ್ಲ ಆಗುತ್ತೆ. ಸೊ ಅದನ್ನು ಸಹ ಈ ಒಂದು ಇದರಲ್ಲಿ ಇದಾಗುತ್ತೆ. ಮೊಳಕೆ ಕಾಳು ತುಂಬ ಉಪಯುಕ್ತವಾದಂಥ ಒಂದಿದು. ಯಾಕಂದರೆ ಮೊಳಕೆ ಬರ್ಸಿ ನಾವು ತಿನ್ನೋದು, ಮೊಳಕೆ ಬರದೇನೆ ಬರೀ ಕಾಳು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಮೊಳಕೆ ಕಾಳನ್ನ ಆದಷ್ಟು ತಿಂತೀರಾ, ಬಟ್ ಇದರಲ್ಲಿರುವಂಥ ಎಷ್ಟು ಪ್ರೋಟೀನ್ಸ್ ಇದೆ ಅನ್ನೋದನ್ನ ನಿಮ್ಗೆ ಗೊತ್ತಿರಲಿಲ್ಲ. ಸೊ ಆ ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದವರು ತಿಳ್ಕೊಳ್ಳಿ. ಈ ಪ್ರೋಟೀನ್ಸ್ಗಳು ನಮ್ಮ ಬಾಡಿಗೆ ಏನೇನು ಬೇಕಾಗಿದೆ ಅದನ್ನೆಲ್ಲ ಅಂಶಗಳನ್ನ ಒದಗಿಸುತ್ತೆ. ಓಕೆನಾ? ಬನ್ನಿ ಇದನ್ನು ನಾನು ಯಾವ ಥರ ಮಾಡ್ತೀನಿ ಅಂತ. ನಾನು ಇಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಒಂದು ಬೋಸಿ ತೊಗೊಂಡಿದ್ದೀನಿ. ಇದಕ್ಕೇನಪ್ಪ ಅಂತ ಹೇಳಿದ್ರೆ ನಾನು ಇಲ್ಲಿ ಮೊಳಕೆ ಕಾಳನ್ನ, ನಾನು ಇಲ್ಲಿ ಒಂದು ಲೋಟ ಮೊಳಕೆ ಹೆಸರು ಕಾಳನ್ನ ಉಣಿ ಹಾಕಿದ್ದೆ. ನಾನು ಇಲ್ಲಿ ಬರೀ ಹೆಸರು ಕಾಳು ಮಾತ್ರ ಹಾಕಿದ್ದೀನಿ. ನೀವು ಬೇಕು ಅಂತ ಹೇಳಿದ್ರೆ ಕಡಲೆಕಾಳು ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಕಾಬೂಲ್ ಕಡಲೆ ಹಾಕೋಬೋದು, ಇಲ್ಲಾಂದರೆ ಕಡಲೆಕಾಯಿ ಬೀಜ ಹಾಕೋಬೋದು. ತುಂಬ ಇದಾಗಿರುತ್ತೆ. ಇದಕ್ಕೆ ಜೊತೆಗೆ ಬಂದ್ಬಿಟ್ಟು ನಾನು ಇಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನೋಡಿ, ಕ್ಯಾರೆಟು, ಒಂದು ಚಿಕ್ಕ ಕ್ಯಾರೆಟು, ಒಂದು ಚಿಕ್ಕದಾದಂಥ ಸೌತೆಕಾಯಿ, ಎಳೆ ಸೌತೆಕಾಯಿ ಬರುತ್ತೆ ಗೊತ್ತಾ, ಸೊ ಎಳೆ ಸೌತೆಕಾಯಿ ಹಾಕ್ತಾ ಇದ್ದೀನಿ.
ಇದ್ರ ಜೊತೆಗೆ ಬಂದ್ಬಿಟ್ಟು ಇಲ್ಲಿ ಎಳೆ ಸೌತೆಕಾಯಿ ಜೊತೆಗೆ ನಾನು ಬಂದ್ಬಿಟ್ಟು ಏನಂತ ಹೇಳಿದ್ರೆ ಒಂದು ಚಿಕ್ಕದಾಗಿರುವಂಥ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಓಕೆನಾ? ಇದ್ರ ಜೊತೆಗೆ ಬಂದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೊತೆಗೆ ಬಂದು ನೀವೇನಾದ್ರೂ ಖಾರ ಸ್ವಲ್ಪ ತಿಂತೀರಾ ಅಂತ ಹೇಳಿದ್ರೆ ನೀವು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಏನಾದರೂ ಮನೇಲಿ ಮೆಣಸಿನ ಪೌಡ್ರ್ ಇದ್ದರೆ ಮೆಣಸಿನ ಪೌಡ್ರನ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊಳ್ಳಿ, ಜಾಸ್ತಿ ಹಾಕಬೇಡಿ. ಬೇಕು ಅಂದರೆ ನಿಂಬೆಹಣ್ಣ ಹಾಕೋಬೋದು, ಇದು ನಿಮಗೆ ಬೇಕು ಅಂದರೆ. ಇಲ್ಲೊಂದು ಚಿಟಿಕೆಯಷ್ಟು ಹಾಕಿದ್ದೀನಿ ನಾನು ಅಚ್ಕಾರದ ಪುಡಿ. ಓಕೆನಾ? ಇದಿಷ್ಟೇ, ಇದನ್ನೇನಿಲ್ಲ, ಜಸ್ಟ್ ಮಿಕ್ಸ್ ಮಾಡೋದು, ತಿಂತಾ ಇರೋದಂತೂ ತುಂಬ ಉಪಯುಕ್ತಕಾದಿ. ಇದ್ರ ಜೊತೆ ಬಂದ್ಬಿಟ್ಟು ನೀವು ಇದಕ್ಕೆ ದಾಳಿಂಬೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ವಾಲ್ನಟ್ನ ಆ್ಯಡ್ ಮಾಡ್ಕೋಬೋದು, ಮತ್ತು ಜೊತೆಗೆ ಬಂದ್ಬಿಟ್ಟು ನೆನೆಸಿರುವಂಥ ಕಡಲೆಕಾಯಿ ಬೀಜನ ಆ್ಯಡ್ ಮಾಡ್ಕೋಬೋದು. ತುಂಬ ನಿಮ್ಗೆ ಇನ್ನೂ ರಿಚ್ ಆಗಿ ಸಿಗುತ್ತೆ. ನೋಡಿ, ರೆಡಿ ಆಯಿತು ಮೊಳಕೆ ಕಾಳಿನ ಸಲಾಡ್. ಇದು ಮೊಳಕೆ ಕಾಳಿನ ಸಲಾಡ್ನಲ್ಲಿ ತುಂಬ ವಿಟಮಿನ್ಸು, ಪ್ರೋಟೀನ್ಸು ಅಧಿಕವಾಗಿದೆ. ಮತ್ತು ಜೊತೆಗೆ ಬೇಕು ಅಂತ ಹೇಳಿದ್ರೆ ನಿಮಗೆ ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇದೆ, ತುಂಬ ರಿಚ್ ಆಗಿದೆ. ಇದನ್ನು ನಾವು ತಿನ್ನೋದ್ರಿಂದ ಬೇಕಾದರೆ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ಬೋದು. ನಾನು ಬ್ರೇಕ್ಫಾಸ್ಟ್ಗೋಸ್ಕರ ಇದನ್ನು ಆ್ಯಡ್ ತಿಂತೀನಿ. ನೀವು ಬೇಕಂತ ಹೇಳಿದ್ರೆ ಇದನ್ನು ನಾವು ಏನಾದರೂ ಪಲ್ಯಗಳ ಥರ ಇದ್ರ ಥರನೂ ನಾವು ಇದನ್ನು ತಿನ್ಕೋಬೋದು. ಮತ್ತು ಊಟದ ಜೊತೆಗೆ ಸ್ವಲ್ಪ ಸ್ವಲ್ಪ ಮಕ್ಳಿಗೂ ಕೊಟ್ಟರೆ ತುಂಬ ಒಳ್ಳೆಯದು. ಮತ್ತು ಮಕ್ಕಳು ಇದನ್ನು ತಿಂತಾರೆ, ಯಾಕೆಂದರೆ ಇದರಲ್ಲಿ ತುಂಬ ಅವ್ರಿಗೆ ಇಷ್ಟವಾಗುವಂಥದ್ದು ಏನು ಅಂತ ಹೇಳಿದ್ರೆ ನೀವು ದಾಳಿಂಬೆ ಅಥವಾ ವಾಲ್ನಟ್ಸು ಇಲ್ಲ ಅಂತ ಹೇಳಿದ್ರೆ ಕಡಲೆಕಾಯಿ ಬೀಜ ಇದನ್ನೆಲ್ಲ ಹಾಕೋದ್ರಿಂದ ಮಕ್ಕಳು ತಿಂತಾರೆ, ಅವ್ರಿಗೊಂಥರ ಡಿಫ್ರೆಂಟ್ ಅನಿಸುತ್ತೆ, ತುಂಬ ಬುದ್ಧಿಶಕ್ತಿನೂ ಜಾಸ್ತಿ ಆಗುತ್ತೆ. ಕೊಡಿ, ಇದು ರಿಚ್ ಆಗಿದೆ. ಮ್ಯಾಗಿ ಆಲ್ಮೋಸ್ಟ್ ರೆಡಿಯಾಗಿದೆ. ಸೊ ಇದಕ್ಕೇನಪ್ಪ ಅಂತ ಹೇಳಿದ್ರೆ ನಾವು ಅವಾಗಲೇ ಬೇಯಿಸ್ಕೊಂಡಿರುವಂಥ ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದೊಂದು ತರಕಾರಿನೆಲ್ಲ ಹಾಕಿ ಮಾಡಿದಂಥ ಮ್ಯಾಗಿ ಸಿಂಪಲ್ಲಾಗಿ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು, ಯಾಕಂದರೆ ಮ್ಯಾಗಿನ ಹಂಗೆ ಹಾಕ್ಬಿಟ್ಟು ತಿಂದ್ಬಿಡ್ತಾರೆ, ತರಕಾರಿ ತಿನ್ನಲ್ಲ ಅಲ್ವಾ? ಸೊ ಈ ಥರ ಮಾಡಿಕೊಡಿ, ತರಕಾರಿನೂ ತಿಂತಾರೆ ಮಕ್ಕಳು.
ಬನ್ನಿ ಟೇಸ್ಟ್ ನೋಡಿ ಯಾವ ಥರ ಇದೆ ಅಂತ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮನೇಲಿ ಈ ಥರ ರಿಚ್ ಆಗಿರುವಂಥ ಹೆಲ್ತಿ ಆಗಿರುವಂತಹ ನಾವು ಒಂದು ಬ್ರೇಕ್ಫಾಸ್ಟ್ನ ಮಾಡಿಕೊಡೋದ್ರಿಂದ ಮನೇಲಿ ಇರೋರೆಲ್ಲ ಆರೋಗ್ಯವಾಗಿರ್ತಾರೆ ಅನ್ನೋದು ಒಂದಿದು. ಸೊ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಒಂದ್ಸತಿ ಟೇಸ್ಟ್ ನೋಡ್ಬಿಟ್ಟು ಹೇಳಿ. ಬನ್ನಿ, ನಾನು ಟೇಸ್ಟ್ ನೋಡಬೇಕು.
ಅಡುಗೆ ಅದು ಎಲ್ಲದ್ರ ಜೊತೆಗೆ ಬಂದುಬಿಟ್ಟು ನಾನು ಉಳಿತಾಯದ ಬಗ್ಗೆನೂ ನಿಮಗೆ ಎಕ್ಸ್ಪ್ಲೇನ್ ಮಾಡೇ ಇಲ್ಲ ಅಲ್ವಾ? ಸೊ ಉಳಿತಾಯದ ಬಗ್ಗೆನೂ ಹೇಳ್ತೀನಿ. ನನ್ನ ಉಳಿತಾಯ ಬಂದ್ಬಿಟ್ಟು ನೋಡಿ, ಈ ಥರ ಗೋಲ್ಕಗಳನ್ನ ರೆಡಿ ಮಾಡಿಕೊಂಡು ಈ ಗೋಲ್ಕದಲ್ಲಿ ನಾನು ಆದಷ್ಟು ಉಳಿತಾಯನ ಮಾಡ್ಕೊತೀನಿ. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮನೇಲಿ ಎಷ್ಟು ಮಿಕ್ಕುತ್ತೆ ಆ ಅಮೌಂಟನ್ನು ಇದರಲ್ಲಿ ಉಳಿಸೋಕ್ಕೆ ಪ್ರಯತ್ನ ಪಡ್ತೀನಿ.
ನನಗೆ ಇಷ್ಟು ಉಳಿಸಿದ್ದೆ, ಇದರಲ್ಲಿ ಇಷ್ಟು ಉಳಿಸಿರೋ ಅಮೌಂಟನ್ನು ನಾನು ಇದಕ್ಕೆ ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀನಿ. ಯಾಕಂತೇಳಿದ್ರೆ ಉಳಿತಾಯ ಅನ್ನುವಂಥದ್ದು ಏನಂತ ಹೇಳಿದ್ರೆ ನಮ್ಮ ಕೈಯಿಂದ ತೆಗಿಬಾರ್ದು. ನಾ ಗೋಲ್ಕನ ಏನಕ್ಕೆ ಸಜೆಷನ್ ಮಾಡ್ತೀನಿ ಅಂದರೆ, ಗೋಲ್ಕದಲ್ಲಿ ನಾವು ಒಡೆದೇ ತೆಗಿಬೇಕು ಅಲ್ವಾ? ನಾವು ಒಡೆ ತೆಗಿಯೋಕ್ಕೆ ನಮಗೆ ಮನ್ಸು ಬರಲ್ಲ. ನಾವು ಡಬ್ಬದಲ್ಲಿ ಇಟ್ಟರೆ, ಸಾಸಿವೆ ಡಬ್ಬದಲ್ಲಿ ಇದ್ರ ಡಬ್ಬದಲ್ಲಿ ಇಟ್ಟಾಗ ಏನು ಮಾಡ್ತೀವಿ, ಓಪನ್ ಮಾಡಿ ತಗೊಂಡ್ಬಿಡ್ತೀವಿ ಅಲ್ವಾ? ನಿಜ ತಾನೇ? ಓಪನ್ ಮಾಡಿ ತಗೊಂಡ್ಬಿಡ್ತೀವಿ. ಆದರೆ ಇದ್ರಲ್ಲಾದರೆ ನಾವು ತೆಗಿಯಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನೇ ಸಜೆಷನ್ ಮಾಡ್ತೀನಿ. ಇದು ಇಂಪಾರ್ಟೆಂಟ್, ಓಕೆನಾ? ಈ ಥರ 3 ಗೋಲ್ಕಗಳನ್ನ ನೀವು ಇಟ್ಕೋಬೇಕು. 3 ಗೋಲ್ಕಗಳನ್ನ ಇಟ್ಕೊಳ್ಳಿ. ನಿಮ್ಗೆ ಇನ್ನೂ ಕಮಿಟ್ಮೆಂಟ್ಸ್ ಇತ್ತು ಅಂದರೆ ಇನ್ನೂ ಗೋಲ್ಕಗಳನ್ನ ರೈಸ್ ಮಾಡ್ಕೊಳ್ಳಿ. ಬಟ್ ನಾನು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಕಮಿಟ್ಮೆಂಟ್ ಮೇಲೆ ನಾವು ಗೋಲ್ಕಗಳನ್ನ ಡಿಸೈಡ್ ಮಾಡಬೇಕು. ನನಗೆ ಒಂದು ಗೋಲ್ಕ ಬಂದ್ಬಿಟ್ಟು ನನಗೇನಂತ ಹೇಳಿದ್ರೆ ಮನೆ ರೇಷನ್ನು ಅದು ಇದು ಇದಕ್ಕೆ ಸಂಬಂಧಪಟ್ಟಂಗೆ ಅದರಲ್ಲಿ ಇಟ್ಕೊತೀನಿ. ಯಾಕಂದರೆ ತಿಂಗ್ಳಿಗೊಂದ್ಸತಿ ಅದು ಇದು. ಮತ್ತು ಈ ಗೋಲ್ಕದಲ್ಲಿ ಏನಪ್ಪ ಅಂದರೆ ಚೀಟಿಗೆ ಸಂಬಂಧಪಟ್ಟಂತೆ, ನನ್ನ ಚೀಟಿಗಳು ನನ್ನ ವ್ಯವಹಾರಗಳಿಗೆ ಏನಾದ್ರೂ ಸಂಬಂಧಪಟ್ಟಂತೆ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಇದಕ್ಕೆ ಪೇಮೆಂಟ್ ಸ್ವಲ್ಪ ಜಾಸ್ತಿ ಬೇಕು. ಸೊ ತಿಂಗಳಲ್ಲಿ 20,000 30,000 ಕಮಿಟ್ಮೆಂಟ್ ಮಾಡಿಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಇದರಲ್ಲಿ ಇಟ್ಕೊತೀನಿ. ಮತ್ತು ಇದರಲ್ಲಿ ಬಂದ್ಬಿಟ್ಟು ನಾನು ಒಡವೆಗಳೇನಾದರೂ ನಾನು ಮಾಡಿಸ್ಬೇಕು, ಒಡವೆಗಳನ್ನೇನಾದರೂ ಇದು ಮಾಡಬೇಕು ಅಂದಾಗ ಒಂದು 3 ತಿಂಗಳು 4 ತಿಂಗಳು 5 ತಿಂಗಳಲ್ಲಿ ಏನಾದರೂ ಅಟ್ಲೀಸ್ಟ್ ಒಂದು 2 ಗ್ರಾಮ್ 3 ಗ್ರಾಮ್ನಾದ್ರು ಬರುವಂಥದ್ದು, ಇಲ್ಲ ಒಂದು 5 ಗ್ರಾಮ್ ಬರುವಂಥದ್ದು ಒಡವೆಗಳಾದರೂ ಇದರಿಂದ ಆಗಬೇಕು ಒಂದು 5 ತಿಂಗಳಲ್ಲಿ. ಆ ಥರದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಬಟ್ ನನ್ನ ಉಳಿತಾಯ ಈ ಥರ ಇದೆ, ನಿಮ್ಮ ಉಳಿತಾಯ ಯಾವ ಥರ ಇದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಇಷ್ಟೊತ್ತು ಗಂಟ ನನ್ನ ವೀಡಿಯೋಸ್ಗಳನ್ನ ನೋಡಿದ್ರಿ, ಏನನ್ನಿಸ್ತು ನಿಮ್ಮ ಒಪಿನಿಯನ್ನ ತಿಳಿಸಿ. ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ನನ್ನ ಮುಂದಿನ ಒಳ್ಳೊಳ್ಳೆ ವೀಡಿಯೋಸ್ಗಳಿಗೆ ಇದಾಗುತ್ತೆ. ಯಾರಿಗೆ ಕಾಲ್ ಮಾಡ್ತಾಯಿದ್ರು ಮಾತಾಡ್ತಿದ್ದೀನಿ, ಎಷ್ಟೊಂದು ಜನ ಕಾಲ್ ಮಾಡ್ತಿದ್ದೀರಾ, ತುಂಬ ಜನ ಫ್ರೆಂಡ್ಸ್ ಆಗ್ತಾ ಇದ್ದೀರಾ. Thank you so much. ನನ್ನನ್ನು ಒಂದು ಫ್ರೆಂಡ್ ಅಂತ ಗುರುತಿಸ್ತಾ ಇದ್ದೀರಾ. Thank you so much. ಇಷ್ಟೊತ್ತು ಗಂಟ ನನ್ನ ವೀಡಿಯೋಸ್ನ ನೋಡಿದ್ದಕ್ಕೆ, ಸ್ಕಿಪ್ ಮಾಡದೆ ನೋಡಿರೋರು ಎಲ್ಲರಿಗೂ ನನ್ನ ಧನ್ಯವಾದಗಳು. ಹೀಗೆ ನನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಬಾಯ್ ಬಾಯ್. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಟೇಕ್ ಕೇರ್, ಬಾಯ್.